ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನತಾ ಪ್ರಣಾಳಿಕೆ ಜನರ ನಡುವೆ ಚರ್ಚೆ ಕಾರ್ಯಕ್ರಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನೆರವೇರಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕೋಡಿಹಳ್ಳಿ ಚಂದ್ರಶೇಖರ್, ಡಾಕ್ಟರ್ ಎನ್ ಮೂರ್ತಿ, ಮಾರಸಂದ್ರ ಮುನಿಯಪ್ಪ, ಗೋಪಿನಾಥ್, ಮುನಿಯಪ್ಪ ಸೇರಿದಂತೆ ಹಲವಾರು ರೈತಪರ, ದಲಿತಪರ, ವಿದ್ಯಾರ್ಥಿಪರ, ಕಾರ್ಮಿಕ ಪರ ಚಳವಳಿ, ಪ್ರಗತಿಪರ ಚಳವಳಿ, ಬೃಹತ್ ಆಂದೋಲನ ಚಳವಳಿಯಲ್ಲಿ ಭಾಗವಹಿಸಿದರು.
ಈ ಸಂದರ್ಭದಲ್ಲಿ ವಿಚಾರ ಮಾಡಬೇಕಾಗ್ತದೆ. ನಿಮ್ಗೆ ಅನ್ನಿಸ್ಬೋದು, ಏನು ಹಣ ಇಲ್ಲ, ಏನಿಲ್ಲ, ಹಣಬಲ ಇಲ್ಲ, ತೋಳ್ಬಲ ಇಲ್ಲ, ರಾಜಕೀಯ ಪಕ್ಷ ಮಾಡಕ್ಕೆ ಹೋಗಿದ್ದಾರೆ. ರೈತ ಸಂಘಟನೆಗಳು ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಈ ಒಂದು ಅನೇಕ ಸಂಘಟನೆಗಳೆಲ್ಲ ಕಲಿತು ಹೋಗಿದ್ದಾರೆ, ಹೋಗ್ತಾ ಹೋಗ್ತಾ ಇದ್ದಾರೆ, ಸಾಧ್ಯನಾ ಅಂತ ನಿಮ್ಗೆ ಅನಿಸ್ಬೋದು. ನೀವು ಒಂದನ್ನು ವಿಚಾರ ಮಾಡಿ ಈ ಸಂದರ್ಭದಲ್ಲಿ, ಈ ನಾಡಿನಲ್ಲಿ ಸಾಧ್ಯ ಸಾಧ್ಯತೆಯನ್ನು ಈಗಾಗಲೇ ಮಾಡಿ ತೋರಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕ ಪಕ್ಷವನ್ನು ಕಟ್ಟಿ ಹದಿನೇಳು ಪಕ್ಷಕ್ಕೆ ಹದಿನೇಳು ಸ್ಥಾನಕ್ಕೆ ಸ್ಪರ್ಧಿಸಿ ಹದಿನೈದು ಸ್ಥಾನವನ್ನು ಗಳಿಸಿ ವಿರೋಧ ಪಕ್ಷದ ನಾಯಕರಾಗ್ತಾರೆ. ನಲವತ್ತಾರರಲ್ಲಿ ಕಾನೂನು ಮಂತ್ರಿ, ಕಾರ್ಮಿಕ ಸಚಿವರಾಗ್ತಾರೆ. ಕಾಂಚಿರಾಮ್ಜಿರವರು ಅವರ ಇತಿಹಾಸದಲ್ಲಿ ಹೇಳ್ತಾರೆ, ಸೈಕಲ್ ತಳ್ಕೊಂಬಂದೆ ನಾನು, ಪಂಚರ್ ಆಗಿಬಿಟ್ಟಿತ್ತು, ಪಂಚರಕ್ಕೂ ಕೂಡ ಕಾಸಿರಲಿಲ್ಲ ಅಂತ ಅವರು ಬಂದ ದಾರಿಯನ್ನ ಪರಿಚಯ ಮಾಡಿಸ್ತಾರೆ. ಆದರೆ ಉತ್ತರ ಪ್ರದೇಶದಲ್ಲಿ ನಾಲ್ಕು ಅವಧಿನಲ್ಲಿ ಮುಖ್ಯಮಂತ್ರಿಯನ್ನು ಮಾಡಿ ಸರ್ಕಾರ ರಚನೆ ಮಾಡಿ ತೋರಿಸ್ತಾರೆ. ಪ್ರೊಫೆಸರ್ ನಂಜುಂಡ ಸ್ವಾಮೀಜಿಯವರು, ಪುಟ್ಟಣ್ಣಯ್ಯನವರು, ಬಿ ಕೃಷ್ಣಪ್ಪನವರು, ಈ ಎಲ್ಲನೂ ಕೂಡ ನಾಯಕರುಗಳನ್ನು ಮಾದರಿಯಾಗಿಟ್ಟುಕೊಂಡು ಅವರು ಬಿಟ್ಟೋದಂತಹ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಅವರ ಹೋರಾಟಗಳೇನಿದ್ದಾವೆ, ರಾಜಕೀಯ ಹೋರಾಟಗಳು, ಸಂಘಟನಾತ್ಮಕ ಹೋರಾಟಗಳು, ಇದು ಮುಂದುವರಿಸೋ ಭಾಗ. ಆದ್ದರಿಂದ ಈ ಒಂದು ರಾಜಕೀಯ ಹೋರಾಟದಲ್ಲಿ ನಾವು ಯಶಸ್ವಿ ಆದೇ ಆಗ್ತೇವೆ.
ಇನ್ನ ಇದು ನಮ್ಮ ಜೊತೆಗೆ ಅನೇಕ ಸಂಘ ಸಂಸ್ಥೆಗಳು, ರೈತ, ದಲಿತ, ಕನ್ನಡ ಚಳುವಳಿಗಳು, ಅನೇಕ ಕಳಕಳಿ ಇರುವಂತಹ ಧುರೀಣರುಗಳು ನಮ್ಮೊಟ್ಟಿಗೆ ಬಂದು ಸೇರ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಟೀಮನ್ನು ಬಿಟ್ಟು ಯಾರೂ ಕೂಡ ವಿಧಾನಸಭೆಯಲ್ಲಿ ಸರ್ಕಾರ ರಚಿಸಕ್ಕಾಗಲ್ಲ, ನಾವೇ ಬಂದೇ ಬರ್ತೇವೆ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ನೆನಪಿರ್ಲಿ ನಿಮಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ರಾಜಕೀಯ ಮಾರ್ಗ ರಾಜಮಾರ್ಗ, ರಾಜಕೀಯ ಶಕ್ತಿ ರಾಜಶಕ್ತಿ. ರಾಜಕೀಯ ಅಧಿಕಾರ ಇಲ್ದನೆ, ಸ್ವತಂತ್ರ ರಾಜಕೀಯ ಅಧಿಕಾರ ಇಲ್ದನೆ ಬದಲಾವಣೆ ಮಾಡಕ್ ಸಾಧ್ಯನೇ ಇಲ್ಲ. ರಾಜಕೀಯ ಅಧಿಕಾರದಿಂದ, ಸ್ವತಂತ್ರ ರಾಜಕೀಯ ಅಧಿಕಾರದಿಂದ ಮಾತ್ರ ನಿಮ್ಮೆಲ್ಲ ಸಮಸ್ಯೆಗಳನ್ನ ಮುಕ್ತಿ ಕೊಡಬಹುದು. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಮಾರ್ಗ ಅಂದ್ರೆ ಸ್ವತಂತ್ರ ರಾಜಕೀಯ ಮಾಡುವಂಥದ್ದು, ಅಧಿಕಾರಕ್ಕೆ ಬರುವಂಥದ್ದು. ನನ್ನ ಜನ ಅಂದರೆ ಕೂಲಿ ಕಾರ್ಮಿಕರು, ಬಡವರು, ಆದಿವಾಸಿಗಳು, ದುಡಿಯುವಂಥ ಜನ, ಶ್ರಮಜೀವಿಗಳು, ಶೋಷಿತರು ಈ ದೇಶವನ್ನು ಆಳಬೇಕು. ಈ ದೇಶ ಸಮುದ್ ಸಮೃದ್ಧ ರಾಷ್ಟ್ರ ಆಗಬೇಕು, ಪ್ರಬುದ್ಧ ರಾಷ್ಟ್ರ ಆಗಬೇಕು ಅಂತ ಬಾಬಾ ಸಾಹೇಬರ ಕನಸಾಗಿತ್ತು. ಅವರು ಚುನಾವಣೆ ಸಂದರ್ಭದಲ್ಲಿ ನೆನೆದು ಹೇಳ್ತಾರೆ, ಚುನಾವಣೆ ಸಂದರ್ಭ ಅಂದ್ರೆ ಜೀವನ ಮರಣ ಸಂದರ್ಭ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ಮತದಿಂದ ಒಂದು ಯುಗವನ್ನೇ ಬದಲ ಮಾಡೋ ಅಂತ ಶಕ್ತಿ ಇದೆ. ಆ ನಿಟ್ಟಲ್ಲಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದವರು ಅಂದರೆ S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು ಶೇಕಡ ಎಂಬತ್ತೈದರಷ್ಟಿದ್ದೀರಿ. ನಿಮ್ಮ ಪಕ್ಷಕ್ಕೆ ನಿಮ್ಮ ಮತವನ್ನು ಹಾಕೊಂಡ್ರೆ ನೀವು ಈ ದೇಶವನ್ನು ಆಳ್ಬಹುದು. ಆಗ ಮಾತ್ರ ನಿಮ್ಮದ ಬಡತನ, ನಿರುದ್ಯೋಗ, ಅಸಮಾನತೆ, ಅಸ್ಪೃಶ್ಯತೆ ಎಲ್ಲವಕ್ಕೂ ಕೂಡ ಮುಕ್ತಿ. ಇಲ್ಲ ಅಂದ್ರೆ ನಿಮ್ಮ ಮುಕ್ತಿ ಇಲ್ಲ ಅನ್ನೋ ಮಾತನ್ನ ಅನೇಕ ಮಹನೀಯರು ಹೇಳಿದ್ದಾರೆ. ಆ ನಿಟ್ಟಲ್ಲಿ ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ನಾವು ಒಟ್ಟಿಗೆ ಸೇರಿಸ್ದಂಗೆ ನಮ್ಮಲ್ಲಿ ಅನೇಕ ಜಾತಿ, ಮತ, ಪಂಥ, ವರ್ಗ ವೈರುಧ್ಯಗಳನ್ನು ನಮ್ಮ ಮುಂದೆ ಬಿತ್ತಿದ್ದಾರೆ. ದೇಶದಲ್ಲಿ ಪರಿಶಿಷ್ಟ ಜಾತಿಯವರು ಸಾವಿರದ ಆರುನೂರು ಜಾತಿಗಳಿದ್ದಾವೆ. ರಾಜ್ಯದಲ್ಲಿ ನೂರು ಒಂದು ಜಾತಿಗಳಿದ್ದಾವೆ ಪರಿಶಿಷ್ಟ ಜಾತಿ. ಪರಿಶಿಷ್ಟ ಪಂಗಡದ ಜಾತಿಗಳು ಒಂದು ಸಾವಿರ ಜಾತಿ ಇದ್ದಾವೆ ದೇಶದಲ್ಲಿ. ಮಂಡಲ್ ಆಯೋಗದ ಪ್ರಕಾರ ಹಿಂದುಳಿದ ಜಾತಿಗಳು ಮೂರು ಸಾವಿರದ ಏಳ್ನೂರ ನಲವತ್ಮೂರು ಜಾತಿಗಳಿದ್ದಾವೆ. ರಾಜ್ಯದಲ್ಲಿ ಚಿನ್ನಪ್ಪ ರೆಡ್ಡಿ ವರದಿ ಪ್ರಕಾರ ಇನ್ನೂರ ಆರು ಜಾತಿಗಳಿದ್ದಾವೆ. ಮುಸ್ಲಿಮರಲ್ಲಿ ಇನ್ನೂರ ಐವತ್ತು ಜಾತಿಗಳಿದ್ದಾವೆ. ಕ್ರೈಸ್ತರಲ್ಲಿ ನಾನೂರು ಜಾತಿಗಳಿದ್ದಾವೆ. ಬ್ರಾಹ್ಮಣರಲ್ಲೂ ಕೂಡ ಸಾವಿರದ ನೂರ ಮೂವತ್ತೈದು ಜಾತಿಗಳಿದ್ದಾವೆ. ಅದು ಒಗ್ಗಟ್ಟಾಗಿದ್ದಾವೆ. ಅಂದ್ರೆ ನಮ್ಮನ್ನ ಜಾತಿ ಜಾತಿಗಳನ್ನಾಗಿ, ವರ್ಗ ವರ್ಗಗಳನ್ನಾಗಿ ಉದ್ದ ಅಡ್ಡ ಸೀಳಿ ಒಬ್ಬರು ಒಟ್ಟಿಗೆ ಸೇರಿಸ್ದಂಗೆ ಮಾಡಿ ಈ ಬಡತನವನ್ನ ಹಾಗೇ ಶಾಶ್ವತಗೊಳಿಸಿದ್ದಾರೆ. ಜಾತಿಗಳನ್ನು ಹುಟ್ಟಾಕಿ ನಮ್ಮನ್ನು ಒಟ್ಟಿಗೆ ಸೇರಿಸ್ದಂಗೆ ಮಾಡಿದ್ದಾರೆ. ಆದ್ದರಿಂದ ಶ್ರಮಜೀವಿಗಳೆಲ್ಲ ಒಟ್ಟೊಟ್ಟಾಗಬೇಕು, ರೈತರೆಲ್ಲ ಒಟ್ಟಾಗಬೇಕು, ದಲಿತ ಸಂಘಟನೆಗಳು, ಕನ್ನಡ ಚಳವಳಿಗಳು, ಏನೇ ಅನೇಕ ಬುದ್ಧಿಜೀವಿಗಳು ಯೋಚನೆ ಮಾಡೋರು ಏನಿದ್ದಾರೆ, ಒಟ್ಟಿಗೆ ಸೇರಬೇಕಾಗಿದೆ. ಆದ್ರೆ ಒಟ್ಟಿಗೆ ಸೇರಿಸ್ತಾ ಇರ್ತಾರೆ ಅಂತ ಹೇಳಿ ಲೋಹಿಯಾವಾದಿಗಳು, ಸಮಾಜವಾದಿಗಳು, ಅಂಬೇಡ್ಕರ್ವಾದಿಗಳು ಎಲ್ಲ ಬದಲಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಯುವಕರು ಯೋಚನೆಯನ್ನು ಮಾಡಬೇಕಾಗಿದೆ. ನಾವು ಈಗ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ದಾರೆ. ದಲಿತ ಚಳವಳಿನೇ ಅವ್ರು ಬಂದ್ರಂದ್ರೆ ಒಂದು ದಲಿತ ಚಳವಳಿನೇ ಒಡೆದು ಅವ್ರ ಜೊತೆಗೆ ಇಟ್ಕೊಂಡು ಅವ್ರು ಬೇಳೆ ಬೇಯಿಸ್ಕೊತಾರೆ. ರಾಜ್ಯದಲ್ಲಿ S C S P T S P ಯೋಜನೆ ಇದೆ. ಆ ಯೋಜನೆಯಲ್ಲಿ ಪರಿಶಿಷ್ಟರ ಜನಸಂಖ್ಯೆಗೆ ಅನುಗುಣವಾಗಿ ಹಣವನ್ನು ಕಾಯ್ದಿರಿಸ್ತಾರೆ. ಸಿದ್ದರಾಮಯ್ಯ ಲಾಸ್ಟ್ ಬಜೆಟಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿ ಮಾಡಕ್ಕೆ ಹಣ ಇಟ್ಟಿದ್ದೀನಿ ಅಂತ ಅಲೋಕೇಶನ್ ಮಾಡ್ತಾರೆ. ಅರ್ಧದಷ್ಟನ್ನು ಕೂಡ ಬಿಡುಗಡೆ ಮಾಡಲ್ಲ. ಬಿಡುಗಡೆ ಮಾಡಿದರೆ ಕಾಲು ಭಾಗದಷ್ಟು ಕೂಡ ಖರ್ಚು ಮಾಡಲ್ಲ. ನಾನು ಮೊನ್ನೆ ಅವ್ರ ಸಭೆಯಲ್ಲಿ ಕೇಳಿದೆ, ನಾನು ದಲಿತ ಮುಖಂಡರ ಸಭೆಯಲ್ಲಿ ಇದೇ ಪ್ರಶ್ನೆಯನ್ನು ಅವ್ರಿಗೆ ಕೇಳಿದೆ. ಬಿಡುಗಡೆ ಮಾಡಿದಂಥ ಹಣದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ದರಾಮಯ್ಯನವರು ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಪರಿಶಿಷ್ಟ ಜಾತಿ ಹಣವನ್ನು ಫೈವ್ ಗ್ಯಾರಂಟಿ ಬಳಸ್ತಾರೆ. ಕೋಟಿ ಹಣವನ್ನು ಈಗಾಗಲೇ ಫೈವ್ ಗ್ಯಾರಂಟಿ ಬಳಸ್ತಾ ಇದ್ದಾರೆ. ಅಂದ್ರೆ ಹತ್ತು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಇಟ್ಟಂತ ಎರಡು ಲಕ್ಷದ ಇಪ್ಪತ್ತು ಸಾವಿರ ಹಣವನ್ನ ಬೇರೆ ಬೇರೆ ಯೋಜನೆಗಳಿಗೆ ಬಳಸಿದ್ದಾರೆ, ಡ್ಯಾಮ್ಗಳಿಗೆ ಬಳಸಿದ್ದಾರೆ, ರಸ್ತೆ ಬಳಸಿದ್ದಾರೆ, ಕಟ್ಟಡಕ್ಕೆ ಬಳಸಿದ್ದಾರೆ. ಅಂದ್ರೆ ನಮಗೆ ಓ ರೈತರ ಜಮೀನು ಹೊಡಿತಾರೆ ಅಂತ. ಮೋದಿಜಿಯವರು ಅರವತ್ತೈದು ದೇಶಗಳನ್ನ ಸುತ್ತಿದ್ದಾರೆ. ಆರ್ನೂರು ಕೋಟಿ ಲೆಕ್ಕವನ್ನ ತೋರಿಸ್ತಾರೆ ಅವ್ರು ಓಡಾಡಿರೋದಕ್ಕೆ ಬೇರೆ ಬೇರೆ ದೇಶಕ್ಕೆ. ಆದ್ರೆ ಇಲ್ಲಿ ಹಣವನ್ನ ತಗೊಂಡಾಗ ಆಯಾ ದೇಶಕ್ಕೆ ಕೊಟ್ಟವರೇ ವಿನ ಒಂದು ನವ ಪೈಸೆನೂ ಕೂಡ ದೇಶಕ್ಕೆ ತಂದಿಲ್ಲ. ಇವರು ಶ್ರೀಮಂತರು ಹಣವನ್ನ ಮನ್ನಾ ಮಾಡೋದು, ಕಿಕ್ ಬ್ಯಾಕ್ ತಗೊಳೋದು ಅವ್ರ ಕಡೆಯಿಂದ.
ನೀವು ಚುನಾವಣೆ ಸಂದರ್ಭದಲ್ಲಿ, ಲಾಸ್ಟ್ ಚುನಾವಣೆ ಸಂದರ್ಭದಲ್ಲಿ ನೀವು ನೋಡಿರ್ಬೋದು, ನಲವತ್ತ್ ಮೂರು ಫೇಕ್ ಕಂಪ್ನಿಗಳು, ಔಷಧ ಔಷಧಿ ತಯಾರು ಮಾಡುವಂಥ ಕಂಪ್ನಿಗಳು, ಆಗ್ತಾನೆ ರಿಜಿಸ್ಟರ್ ಮಾಡಿದಂಥ ಕಂಪ್ನಿಗಳಿಂದ ಮುನ್ನೂರ ಎಂಬತ್ತೊಂಬತ್ತು ಕೋಟಿ ಚುನಾವಣೆ ಬಾಂಡನ್ನು ತಂತಾರೆ ಚುನಾವಣೆ ಖರ್ಚಿಗೆ. ಅವೆಲ್ಲ ಕಳಪೆ ಔಷಧಿಗಳನ್ನು ಮಾಡುವಂತಹ ಕಂಪ್ನಿಗಳು. ಆ ಕಂಪ್ನಿಗಳು ತಯಾರು ಮಾಡಿದ್ರಿಂದಲೇ ಬಳ್ಳಾರಿನಲ್ಲಿ ಇನ್ನು ಅನೇಕ ಕಡೆ ತುಂಬ ಯಂಗ್ ಯುವತಿಯರು, ಬಾಣಂತಿಯರು ಸತ್ತಿದ್ದು ಆ ಫೇಕ್ ಕಂಪ್ನಿ ಔಷಧಿಯಿಂದ ಅನ್ನೋದು ಕೂಡ ಈ ಪತ್ರಿಕೆಗಳು ಬರೆಯಲ್ಲ ಅಂದ್ರೆ ಎಂಥ ವಿಪರ್ಯಾಸ ಸ್ವಾಮಿ. ಈ ದೇಶದಲ್ಲಿ ಸಾಂಕ್ರಾಮಿಕ ರೋಗವನ್ನು ಅಂಟಿಸುವಂಥದ್ದು, ಈ ದೇಶದಲ್ಲಿ ಕಳಪೆ ಮದ್ಯಗಳನ್ನು ಮಾಡುವಂಥದ್ದು, ಈ ದೇಶದಲ್ಲಿ ಎಲ್ಲ ಆಹಾರಗಳನ್ನು ಕಲುಷಿತ ಮಾಡುವಂತಹ ಅತ್ಯಂತ ನಾಚಿಕೆಗೇಡಿನ ಕೆಲಸವನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಸಿದ್ದರಾಮಯ್ಯನವರು ನಾನು ಸಾಮಾಜಿಕ ಹರಿಕಾರ, ಸಮಾನತೆ ಹರಿಕಾರ, ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳ್ಕತ್ತಾರೆ. ಅವರು ಆಷಾಢಭೂತಿ ಮತ್ತೆ ಒಬ್ಬ ಡೋಂಗಿ ಸಮಾಜವಾದಿ ಆಗಿದ್ದಾರೆ ಅನ್ನೋದನ್ನ ನಾವು ಹಳ್ಳಿ ಹಳ್ಳಿಗೆ ಅವರ ಬಣ್ಣವನ್ನ ಬಯಲು ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ನ್ಯಾಯಾಲಯಗಳು ಈ ದೇಶದಲ್ಲಿ ಅನೇಕ ನ್ಯಾಯಾಧೀಶರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ, ಸಂವಿಧಾನ ಓದಿದ್ದಾರೆ, ಆದರೆ ಸಂವಿಧಾನ ಸರಿಯಾಗಿ ಅರ್ಥ ಆಗಿಲ್ಲ ಅವರು. ಈ ದೇಶದ ಸಾಮಾಜಿಕ ರಚನೆ, ಈ ದೇಶದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರ ದುಃಖ ದುಮ್ಮಾನಗಳು ಅರ್ಥ ಆದ್ರೆ ಮಾತ್ರ ಈ ದೇಶದ ಸಂವಿಧಾನ ಅರ್ಥ ಆಗ್ತದೆ, ಈ ದೇಶದಲ್ಲಿ ಆಡಳಿತ ಹೆಂಗ್ ಮಾಡಬೇಕು ಅಂತ ಅರ್ಥ ಆಗ್ತದೆ. ಕಾಂಗ್ರೆಸ್ ಬಿಜೆಪಿ ದಳದಲ್ಲಿರ್ತಕ್ಕಂಥ ಮೂರ್ಖರಿಗೆ ಈ ದೇಶದ ಬಡವರು, ಆದಿವಾಸಿಗಳು, ರೈತರು ಇವರ ಅನುಭವ ಇಲ್ಲ, ಇವರ ದುಃಖ ದುಮ್ಮಾನಗಳು ಗೊತ್ತಿಲ್ಲ. ಆದ್ದರಿಂದ ಇವರ ವಿರುದ್ಧ ಬಡತನವನ್ನ ಶಾಶ್ವತ ಮಾಡೋಕ್ಕೋಸ್ಕರ, ಅನಕ್ಷರತೆಯನ್ನ ಶಾಶ್ವತ ಮಾಡೋಕ್ಕೋಸ್ಕರ, ದುಡಿಯೋ ಜನನ ಹಾಗೆ ಉಳಿಸಕ್ಕೋಸ್ಕರ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲನೂ ಕೂಡ ಇದನ್ನು ನಿರ್ಮೂಲನೆ ಮಾಡಬೇಕಾಗಿದೆ, ಇದನ್ನು ಶಬ್ದ ಮಾಡಬೇಕಾಗಿದೆ, ಇದಕ್ಕೋಸ್ಕರ ರಾಜಕೀಯ ಹೋರಾಟವನ್ನು ಮಾಡಬೇಕಾಗಿದೆ. ಇದು ನಮ್ಮದು ಪಕ್ಷ ನವಕರ್ನಾಟಕ. ಇದು ಒಂದು ರಾಜಕೀಯ ಪಕ್ಷ ಅಷ್ಟೇ ಅಲ್ಲ, ಒಂದು ಜನಾಂದೋಲನ, ಒಂದು ಶಾಶ್ವತ ಹೋರಾಟ, ಒಂದು ಚಳುವಳಿ. ಈ ರಾಜಕೀಯ ಚಳುವಳಿ ಇದೆಯಲ್ಲ, ಇಲ್ಲಿ ಮತ ಜಾಗೃತಿ ಮಾಡುವಂಥದ್ದು, ಶಿಕ್ಷಣ ಜಾಗೃತಿ ಮಾಡುವಂಥದ್ದು, ಮತ್ತೆ ನಮ್ಮ ರೈತರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಏನು ಅವ್ರ ತೊಳಲಾಟ ಬಳಲಾಟ ಇದೆ ಅದನ್ನು ಮನವರಿಕೆ ಮಾಡಿ ರಾಜಕೀಯವಾಗಿ ಸಂಘಟನೆ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಂಘಟನೆ ಮಾಡುವಂಥ ಕೆಲಸಕ್ಕೆ ನೀವೆಲ್ಲನೂ ಕೂಡ ಕೈ ಜೋಡಿಸ್ಬೇಕಾಗಿದೆ, ನೀವೆಲ್ಲನೂ ಕೂಡ ಅಣಿನೆನೆಬೇಕಾಗ್ತದೆ. ಇಂಥ ಒಂದು ತ್ಯಾಗ ಬಲಿದಾನಕ್ಕೆ ನಾವು ಯಾವಾಗಲೂ ಸದಾ ಸಿದ್ಧರಾಗಿರ್ತೇವೆ. ನೀವು ಕೂಡ ನಮ್ಮ ಕೈಗೆ ಕೈ ಜೋಡಿಸ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ಚಳುವಳಿಗೆ ಎಚ್ ಎಸ್ ರುದ್ರಪ್ಪನಂಥ ಮಹನೀಯರು ಸ್ವಾತಂತ್ರ್ಯ ಚಳುವಳಿಯನ್ನು ಸಂಘಟಿಸಿ ಈಸೂರಂಥ ಗ್ರಾಮ ಇಡೀ ಭರತಖಂಡದಲ್ಲಿ ದಾಖಲೆ ಆಗುವಂಥ ಹೆಸರನ್ನು ನಿರ್ಮಾಣ ಮಾಡಿದರು. ಅದಾದ ಮೇಲೆ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸರಿಯಾದ ವಿಚಾರದ ಸ್ಪಷ್ಟತೆಗಳಿಲ್ಲ, ಗೋಜು ಗೋಜುಲಾಗಿ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಅದನ್ನು ಬದಿಗಿಟ್ಟು ದೇಶದಲ್ಲಿ ಮತ್ತೊಂದು ವಿರೋಧ ಪಕ್ಷ ಪ್ರಾರಂಭ ಆಯಿತು, ಸಮಾಜವಾದಿ ನೀತಿಯ ಕೆಳಗಡೆ. ಅದು ಭಾರತ ಸರ್ಕಾರದ ನೆಹರೂರವರು ಪ್ರಧಾನಮಂತ್ರಿ ಇರುವಾಗ ವಿಪಕ್ಷದ ನಾಯಕ ಆಗಿ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅವರು ಬಹಳ ಸಮರ್ಥರಾಗಿ ಕೆಲಸ ಮಾಡ್ತಾರೆ. ಅವರ ವಿಚಾರಗಳು ಕರ್ನಾಟಕದಲ್ಲಿ ಬಹಳ ಬಿರುಸಿನಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಸಮಾಜವಾದಿ ಚಳುವಳಿ ಬಹಳ ನೆಲೆ ಊರ್ತು ಶಿವಮೊಗ್ಗದಲ್ಲಿ. ಕಾಗೋಡು ಸತ್ಯಾಗ್ರಹ ಇರ್ಬೋದು, ನಂತರದಲ್ಲಿ ಭೂ ಸುಧಾರಣಾ ಕಾಯ್ದೆಗೆ ನಾಂದಿ ಆಡಿದಂಥ ವಿಷಯ ಶಿವಮೊಗ್ಗದಿಂದ ಪ್ರಾರಂಭ ಆಗ್ತದೆ. ಯಾಕೆ ಅಂದರೆ ವಿಪಕ್ಷದ ನಾಯಕ ಕಾಗೋಡಿಗೆ ಬರ್ತಾರೆ.